ನಮಸ್ತೆ, ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಗುಂಟೂರು ಗ್ರಾಮದ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಪ್ಪಳ ಇವರ ನಡವಳಿಕೆಗಳು ದಿನಾಂಕ 8-8-2018ರಂದು ಮೊಟ್ಟೆಮಾರಿ ಎಂಬ ಶೀರ್ಷಿಕೆಯಡಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾವನೆ ಪ್ರಕಾರ ಕನಕಗಿರಿ ಯೋಜನೆ ವ್ಯಾಪ್ತಿಯ ಗುಂಡೂರು ಎರಡನೇ ಅಂಗನವಾಡಿ ಕಾರ್ಯಕರ್ತ ಶ್ರೀಮತಿ ಲಕ್ಷ್ಮೀ ಜೆ ಹಾಗೂ ಅಂಗನವಾಡಿ ಸಹಾಯಕಿ ಶ್ರೀಮತಿ ಶೈನಾಜ್ ಬೇಗಂ ಇವರು ಕೇಂದ್ರಕ್ಕೆ ಪೂರೈಕೆ ಆಗಿರುವ ಮೊಟ್ಟೆಯನ್ನ ಫಲಾನುಭವಿಗಳಿಗೆ ವಿತರಿಸದೆ ಅವರು ಸೇವಿಸುವ ಸಮಯದಲ್ಲಿ ವಾಪಸ್ಸು ಪಡೆದ ಮೇಲ್ನೋಟಕ್ಕೆ ದುರುಪಯೋಗ ಪಡಿಸಿಕೊಂಡಿರುವುದು ಕಂಡುಬಂದಿರುತ್ತೆ. ಮುಂದುವರೆದ ಸಾರ್ವಜನಿಕ ಜಾಲತಾಣದಲ್ಲಿ ಪ್ರಸಾರವಾಗಿ ಸದರಿ ಕೃತ್ಯದ ಬಗ್ಗೆ ಇಲಾಖೆಯ ಮೇಲಧಿಕಾರಿಗಳು ಹಾಗೂ ಸಾರ್ವಜನಿಕರು ತೀವ್ರ ಆಕ್ಷೇಪಣೆ ಹಾಗೂ ಟೀಕೆಯನ್ನ ವ್ಯಕ್ತಪಡಿಸಿರುವ ಕಾರಣ ಸಂಬಂಧಿಸಿದ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಎಂದು ವಿರುದ್ಧ ಸೂಕ್ತ ಶಿಸ್ತು ಕ್ರಮ ಜರುಗಿಸಲು ಆಗ್ರಹಿಸಿರುವುದರಿಂದ ಉಲ್ಲೇಖ 2ರ ಅನ್ವಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕೊಪ್ಪಳ ಇವರ ಸದರಿ ಹಾಗೂ ಸಹಾಯಕಿಯನ್ನ ಮುಂದಿನ ಆದೇಶದವರೆಗೆ ಗೌರವಧನ ಸೇವೆಯಿಂದ ಅಮಾನ್ಯಗೊಳಿಸಲು ಸೂಚಿಸಿರುತ್ತಾರೆ. ಫಯಾಜ್ ತೇಲಿ, Bheem Kranti news.
ಹಸೆ ತತ್ತಿ ಒಳಗೆ ಹುಡುಗ ತಿನ್ನಂದ್ರೆ ಏನಾಕತ್ತ? ಅದನ್ನ ಆಲೋಚನೆ ಮಾಡ್ರಿ ನೀವು. ನೀನೇ ಹೇಳಮ್ಮ, ಹಸೆ ತತ್ತಿ ತಿಂದ್ರೆ ಏನಾಗಲ್ಲ ಅಂತ ಹೇಳ ಅದ್ನಂದು. ಅದೊಂದು ಹೇಳು.
ಚಂದ ಒಳ್ಳೆ ಮೇಲೆ ತಪ್ಪಾರ ತಪ್ಪಂತೀರಾ? ನಮ್ಗೆ ನನ್ನ ಮಗಳದ್ದು ಹೇಳಿದ್ರಿ.
ಮೇಡಮ್, ಮೇಡಮ್, ಏ ಸತ್ಯ ತಪ್ಪ್ರಿ. ಇಲ್ಲಿ ನಿಮಗೆ ನೀವು ಎನ್ಕ್ವೈರಿಗೆ ಬಂದಿರಿ, ಬಂದಾಗ ಅವ್ರನ್ನ ಎನ್ಕ್ವೈರಿ ಮಾಡಲ್ಲ ನೀವು. ಏ ಓದ್ತೀರಿ, ಬರ್ತೀರಿ, ತಗೊಂಡ್ಬಿಡ್ತೀರಿ ನೀವು. ತಪ್ಪು ನೀವು ಅದನ್ನ ಎಷ್ಟು ಸಲ ಮುಚ್ಚಾಕಿಲ್ಲ ಮೇಡಮ್, ಎಷ್ಟು ಸಲ ಮುಚ್ಚಾಕಿಲ್ಲ, ಎಷ್ಟು ಸಲ ಮುಚ್ಚಾಕಿಲ್ಲ ಹೇಳ್ರಿ.
ಅವರು
ಪದೇ ಪದೇ ಅದನ್ನೇ ಮಾಡ್ಕೊಂತ ಹೋದ್ರೆ ಅದನ್ನೇ ಮಾಡ್ತಾರೆ, ಹೆಂಗನ ಮುಚ್ಚಾಕಾಗಲ್ಲ.
ಅವರು ತಿಪ್ಪಲಿರ್ತಾವ ಶಂಕರಣ್ಣ, ಮತ್ತೆ ಇಲ್ಲಕ್ರ ಸರಿ ಮಾಡಕ್ ಹೆಂಗ್ ಗೊತ್ತ?
ಮೇಲಧಿಕಾರಿಗಳು ಲಂಚ ಹೋಗಿರ್ತೈತಿ, ಲಂಚ ಹೋದಕಲ್ರಿ ಮಾತಾಡೋದು ನೀವು. ಮೇಡಮ್, ನಾವ್ ಹೇಳೋದು ಈಗ ನಿಮ್ಗೆ ಲಂಚ ಮುಟ್ಟಿಲ್ಲ ಮೇಡಮ್, ಸರಿ ಮಾಡ್ತಂಬುದು ಯಾಕ್ರಿ ಮೇಡಮ್ ಲಂಚ ಬಂದೈತಿ ನಿಮಗೆ?
ಸಂಕಟ ನಮ್ಗಿಂತ
ಮೇಡಮ್ ತಪ್ಪು ಮೇಡಮ್, ಒಂದ್ಸತಿ ತಪ್ಪಲ್ಲ. ಈಗ ಮನೆಗೆ ಹೋಗಣ್ರಿ, ಮನೆಗೊಳಗ ಅಂಗನವಾಡಿ ಮಾಲ್ಗಳು ಹಂಗ ಮನೆಯಾಗಿರ್ಲಂದ್ರೆ ನಾನು ಊರ್ ಬಿಟ್ಟು ಹೋಗ್ತೀನಿ.
ಬಿಡು, ಯಾರು ನೀವು ಬರ್ತಿದ್ರ? ಏನ್ ಮಾಡ್ತಿದ್ರಿ ಅವ? ನಾನು ಇಷ್ಟ ಕೇಳೋದು, ನಾ ಹಳ್ಳಿ ಮನುಷ್ಯ, ಒಂದ್ ಸ್ವಲ್ಪ ಎಡವಟ್ಟು ಮಾತಾಡ್ತಾರೆ ನಮ್ಮ ಹಂಗಾರಿ ಹಿಂಗಾರಿ ಅನ್ನಕ್ ಬರಲ್ಲ.
ಮಾತಾಡ್ರಿ ಮಾತಾಡ್ರಿ.
ತಪ್ಪಿ ತಿಂದು ಸತ್ರ ಯಾರು ಬರ್ತಿದ್ರಿ ಅವ? ನೀನ್ ಬರ್ತಿದ್ದೆ, ನೀನ್ ಬರ್ತಿದ್, ನೀ ಬರ್ತಿದ್ರಿ, ಯಾರು ಬರ್ತಿದ್ರಿ ಅವ? ನಾ ಇಷ್ಟ ಕೇಳ, ಸಣ್ಣ ಕೂಸಿರ್ತಾರ, ಅನಿವಾರ್ಯ ಆಗೈತಿ.
ಆ ತಪ್ಪಿ ತಿಂದ್ರೆ ನಮಗೆ ಹೊಟ್ಟಿ ತಡ್ಕನಲ್ಲ, ಲೆಟ್ರಿನ್ ಗಡ್ಡೆ ಹಿಡ್ತೀವ್ರಿ ಮೇಡಮ್ ನಾವು.
10,000 ಯಾವ್ದನ್ನ ಕೊಟ್ಟ ಮುಚ್ಚಾಕ್ ಬಿಡ್ತೀನಿ
ಅಂತ ಬರ್ದು ಕಳಿಸ್ತಾರೆ ಅಷ್ಟೇ.
ಮಾತಾಡ್ತಿಯಲ್ಲಮ್ಮ.
ಅದು ಸಮಸ್ಯೆ ಇಲ್ಲ.
ಕರೆಕ್ಟ್ ಆಗಿ 20-20 ಸಾವಿರ, 30,000 ಪಗಾರ ಬರ್ತೈತಿ ನಿಮಗೆ. ಅದೇ ಮಕ್ಕಳು ಅದೇ ಬರ್ತೈತಿ. ಎರಡು ತಿಂದ್ರೆ ಸಾಕಾಗಲ್ಲ.
ಮಕ್ಕಳು ತಿನ್ನೋದು ಏನಿರ್ತೈತ್ರಿ?
ಕೋಟಿಗಟ್ಟಲೆ ಗಳಿಸೋದು ಅಷ್ಟೇ ಬರ್ತಾನ.
ಇಟ್ಟಿಲ್ಲ ಅವರು ಉಂಟಷ್ಟು ಇಟ್ಟರೆ ಹೆಂಗ್ ಮತ್ತೆ ಅದು?
ತಿನ್ಬೇಕು 10 ರೂಪಾಯಿನ.
ಮೊಟ್ಟೆ ಇಟ್ಟರೆ
ಅವನು ಈಗ ಮಾಡ್ಯಾನಂತ ಅವನಿಗೆ ಧಮಕಿ ಹಾಕಿ ಬಿಡಿ.
ಅವ್ನ್ ಧಮ್ಕಿ ಹಾಕಿಲ್ಲ. ಏನು ಅದು ಕರೆಕ್ಟೇ. ಈಗ ಒಂದು ಅವಕಾಶ ಕೊಟ್ಟಾಗ.
ಏ ಸದ್ಯ ಕೊಡ್ತೀರಿ ಮೇಡಮ್? ಏ ಸದ್ಯ ಮೇಡಮ್? ಏ ಸದ್ಯ ಮೇಡಮ್? ಮೇಡಮ್, ಏ ಸದ್ಯ? ಏ ಸದ್ಯ ಮೇಡಮ್? ಏ ಸದ್ಯ ಕೊಡ್ಬೇಕು ಹೇಳ್ರಿ. ನಮ್ದ್ರೇ ರೊಕ್ಕ, ನಮ್ದು. ನಾವು ಟ್ಯಾಕ್ಸ್ ಕಟ್ಟಿದ ರೊಕ್ಕ, ನಾವು ಟ್ಯಾಕ್ಸ್ ಕಟ್ಟಿದ ರೊಕ್ಕ ಅದು. ಅವ್ರೇನ್ ಗೌರ್ಮೆಂಟ್ ಮುಖ್ಯಮಂತ್ರಿ ಆದಾರ, ಅವ್ರೇನು ತಮ್ಮ ಅಪ್ಪನ ಮನೆ ಅದು ಕೊಡಗಲ್ಲ. ನಮ್ದು ಟ್ಯಾಕ್ಸ್ ಕಟ್ಟಿದ ರೊಕ್ಕ ಕೊಡ್ತಾರ, ಇಂಥ ಮಕ್ಕಳು ತಿಂತಾರ ಅಂತಂದು.
2 ಗಂಟೆಗೆ 12 ಗಂಟೆಗೆ ಹೋಗ್ತಾರೆ.
ಅಂಗನವಾಡಿ.
ಹೆಂಗ್ ಗೊತ್ತಾರೆ ಮತ್ತೆ ಅವ್ರು?
ಎಷ್ಟು?
ಏ, ನಾವ್ ಅದನ್ನ ಮಾಡಕ್ಕೆ
ಅಂದ್ರೆ ನಮ್ ಕೆಲಸ ಮುಗಿಸಿಲ್ಲ ಮೇಡಮ್. ಅಧಿಕಾರಿಗಳು ನೀವೇ ಮಾಡ್ತೀರಿ, ಅಧಿಕಾರಿಗಳು ನೀವೇ ಮಾಡ್ತೀರಿ.